Media 18 ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಹರೀಶ್. ನಿನ್ನೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಪ್ರಮುಖವಾದಂತಹ ಒಂದು ವಿಚಾರ ಅಂದ್ರೆ ಧರ್ಮಸ್ಥಳದಲ್ಲಿ ಆದಂತಹ ಪ್ರಕರಣಗಳಿಗೆ ಒಂದು ಬಿಗ್ ಟ್ವಿಸ್ಟ್ ಕೊಡುವಂತಹ ಒಂದು ವಿಡಿಯೋವನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದರಲ್ಲಿ ಒಬ್ಬ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಸಾಕಷ್ಟು ದೂರುಗಳನ್ನ ಕೊಟ್ಟಿರುವಂತಹದ್ದು. ಅಂದ್ರೆ ಇಲ್ಲಿಯವರೆಗೆ 60-70 ವರ್ಷಗಳಿಂದ ಆದಂತಹ ಪ್ರಕರಣಗಳು ಏನಿದೆಯಲ್ಲ, ಅದಕ್ಕೆ ಎಲ್ಲೂ ಕೂಡ ಸಾಕ್ಷ್ಯಾಧಾರಗಳು ಇರಲಿಲ್ಲ. ಇಲ್ಲಿಯವರೆಗೆ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ರು. ಸೌಜನ್ಯ ಪ್ರಕರಣ ಆದ ನಂತರ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮುಂದುವರಿತಾ ಹೋಯಿತು, ಸಂಘಟನೆಗಳನ್ನ ಮಾಡ್ಕೊಂಡ್ರು. ಆದ್ರೆ ಅಲ್ಲಿಯ ಲೋಕಲ್ಸ್ ಏನಿದಾರಲ್ಲ, ಸ್ಥಳೀಯರು ಯಾರು ಕೂಡ ಬಾಯಿ ಬಿಡೋದಕ್ಕೆ ಮುಂದಾಗ್ತಾ ಇಲ್ಲ. ಅಂತಂದ್ರೆ ಯಾರು ಕೂಡ ಸಾಕ್ಷಿನ ಹೇಳೋಕ್ಕೂ ಕೂಡ ಮುಂದಾಗ್ತಾ ಇರಲಿಲ್ಲ. ಅಲ್ಲದೆ ಈ ಸೌಜನ್ಯ ಪ್ರಕರಣ ಆದ ನಂತರ ಏನಾಯಿತು, ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿ ಅಂತ ಇದ್ದಂಥವ್ರು ಯಾರೂ ಕೂಡ ಬದುಕುಳಿಲಿಲ್ಲ. ಏನಿಲ್ಲ ಅಂದ್ರೂ ಕೂಡ 8ರಿಂದ 10 ಜನ ಆ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿ ಅಂತ ಅನಿಸ್ಕೊಳ್ಳುವಂಥವರು ಕೆಲವೇ ಕೆಲವು ದಿನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಕ್ಸಿಡೆಂಟಲ್ಲೋ ಇನ್ನೊಂದರಲ್ಲೋ ಮತ್ತೊಂದರಲ್ಲೋ ಬಾವಿಯಲ್ಲಿ ಬಿದ್ದೋ ಈ ರೀತಿಯಾಗಿ ಸಾವನ್ನಪ್ತಾ ಬಂದ್ರು. ಇದು ಒಂದು ರೀತಿ ಅನುಮಾನಕ್ಕೆ ಎಡೆ ಮಾಡಿಕೊಡ್ತು. ಆದ್ರೆ ಅದನ್ನು ಏನು ಹೇಳಕ್ ಆಗ್ತಾ ಇರಲಿಲ್ಲ. ಅಂದ್ರೆ ಇಲ್ಲಿಯವರೆಗೂ ಕೂಡ ಸಾಕ್ಷಿ ಸಿಕ್ಕಿರ್ಲಿಲ್ಲ. ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಎಲ್ಲರೂ ಒಂದಷ್ಟು ಹೇಳ್ತಾರೆ, ಒಂದಷ್ಟು ವ್ಯಕ್ತಿಗಳ ಹೆಸರನ್ನ ಹೇಳ್ತಾರೆ, ಪ್ರಭಾವಿಗಳ ಹೆಸರನ್ನ ಹೇಳ್ತಾರೆ, ಆದ್ರೆ ಸಾಕ್ಷಿ ಇಲ್ಲ. ಆದರೆ ಈಗ ಒಂದು ಗಾದೆ ಮಾತು ನೆನಪು ಬರುತ್ತೆ, ಈಗ ಪಾಪದ ಕೊಡ ತುಂಬಿದೆ ಅಂದ್ರೆ ಪಾಪದ ಕೊಡ ತುಂಬುವ ತನಕ ಏನೂ ಆಗಲ್ಲ. ಏನಪ್ಪ ಇದು, ಕೆಲವರು ಹೇಳ್ಬೋದು ಇಷ್ಟೆಲ್ಲ ಪಾಪ ಮಾಡ್ತಾರಲ್ಲ ಇವ್ರು ಆರಾಮಾಗಿ ಇರ್ತಾರಲ್ಲ ಹೆಂಗೆ ಅಂತ. ಕರೆಕ್ಟ್, ಯಾಕಂದ್ರೆ ದೇವರು ಕಾಯ್ತಾ ಇರ್ತಾನೆ. ಪಾಪದ ಕೊಡ ಅನ್ನುವಂಥದ್ದು ತುಂಬಬೇಕು, ತುಂಬೋ ತನಕ ಕಾಯ್ತಾ ಇರ್ತಾನೆ. ಈಗ ಈ ಪ್ರಕರಣಗಳಿಗೆ ಅಂದ್ರೆ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಪ್ರಕರಣಗಳಿಗೆ ನೋಡೋದಾದ್ರೆ ಪಾಪದ ಕೊಡ ತುಂಬಿದೆ. ಹಾಗಾಗಿ ಈಗ ಎಲ್ಲೋ ಇರುವಂತಹ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಬಂದು ನಾನು ಸಾಕ್ಷಿ ಹೇಳೋದಕ್ಕೆ ಮುಂದೆ ಬಂದಿದ್ದೀನಿ ಅಂದ್ರೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ನನಗೆ, ನಾನು ಸಾಯೋದ್ರೊಳಗೆ ನನ್ನ ಎಲ್ಲ ಸತ್ಯಗಳನ್ನ ಹೊರ ಜಗತ್ತಿಗೆ ಹೇಳಬೇಕು, ಜನರಿಗೆ ಹೇಳಬೇಕು, ಇಲ್ಲಿವರೆಗೆ ಇದ್ದಂತಹ ಆ ಗೊಂದಲಗಳು, ಕನ್ಫ್ಯೂಷನ್ಸ್ ಏನಿದೆಯಲ್ಲ ಅದೆಲ್ಲದಕ್ಕೂ ಕೂಡ ತೆರೆ ಎಳಬೇಕು ಅಂತ ಆ ವ್ಯಕ್ತಿ ಈಗ ಹೊರಗಡೆ ಬಂದಿದ್ದಾನೆ. ಬಂದು ಒಂದು ದೂರನ್ನ ಅಂದ್ರೆ ವಕೀಲರ ಮೂಲಕ, ಅದು ಕೂಡ ಬೆಂಗಳೂರಲ್ಲಿ ಇರುವಂತಹ ಇಬ್ಬರು ವಕೀಲರ ಮೂಲಕ ಅದೆಲ್ಲವನ್ನ ಕೂಡ ಹೇಳ್ಕೊಂಡಿದ್ದಾನೆ. ಅಲ್ಲದೆ ನನಗೆ ಜೀವ ರಕ್ಷಣೆಯನ್ನು ಕೊಡಬೇಕು, ನನ್ನ ಕುಟುಂಬಕ್ಕೂ ರಕ್ಷಣೆ ಕೊಡಬೇಕು ಅಂತ. ಯಾಕಂತಂದ್ರೆ 2014ರವರೆಗೂ ಕೂಡ ಆತ ಅಲ್ಲೇ ಕೆಲಸ ಮಾಡ್ತಾ ಇದ್ದ, ಅಂದ್ರೆ ಧರ್ಮಸ್ಥಳದಲ್ಲೇ ಕೆಲಸ ಮಾಡ್ತಾ ಇದ್ದೆ ನಾನು ಅಂತ ಹೇಳಿ ಒಂದು ಸ್ವಚ್ಛತಾ ಕೆಲಸ ಮಾಡುವಂತಹ, ಅಂದ್ರೆ ಕ್ಲೀನಿಂಗ್ ಸ್ವೀಪರ್ ಅಂತ ಏನ್ ಹೇಳ್ತೀವಿ, ಕ್ಲೀನಿಂಗ್ ಕೆಲಸ ಮಾಡುವಂತಹ ವ್ಯಕ್ತಿ ಇದಾಗಿರುವಂಥದ್ದು. ಅಂದ್ರೆ ಅವನು ಕೂಡ ಈ ಕೃತ್ಯದಲ್ಲಿ ಒತ್ತಾಯಪೂರ್ವಕವಾಗಿ ಭಾಗಿಯಾಗಿದ್ದಾನೆ. ಅಂದ್ರೆ ಸ್ವ ಇಚ್ಛೆಯಿಂದ ಅಲ್ಲ, ತನ್ನ ಸ್ವಂತ ಇಚ್ಛೆಯಿಂದ ಅಲ್ಲ, ಒತ್ತಾಯಪೂರ್ವಕ. ಯಾಕಂದ್ರೆ ಬೇರೆ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮೇಲಾಧಿಕಾರಿಗಳು ಅಥವಾ ತನ್ನ ಸೂಪರ್ವೈಸರ್ ಏನ್ ಹೇಳ್ತಾರೆ ಅದನ್ನ ಕೇಳಲೇಬೇಕಾದಂತ ಅನಿವಾರ್ಯತೆ ಈ ಬಡ ವರ್ಗಕ್ಕಿರುತ್ತೆ. ಯಾಕಂದ್ರೆ ಸಂಬಳ, ಮನೆ ನಡಿಬೇಕು, ಕುಟುಂಬ ನಡಿಬೇಕು, ಜೀವನ ನಡಿಬೇಕು, ಇದೆಲ್ಲವೂ ಕೂಡ ಇರೋದ್ರಿಂದ. ಆದ್ರೆ ಒಂದಷ್ಟು ವರ್ಷಗಳ ಕಾಲ ಈತ ಅಲ್ಲಿ ಕೆಲಸ ಮಾಡಿದ ನಂತರ ತನ್ನ ಮನೆಯ ಅಥವಾ ತನ್ನ ಕುಟುಂಬದ ಒಂದು ಹೆಣ್ಣು ಮಗಳಿಗೆ ಈತ ಏನ್ ಸೂಪರ್ವೈಸರ್ ಅಂತ ಏನಿರ್ತಾನೆ, ಆತನ ಪರಿಚಯಸ್ಥ ಒಬ್ಬ ವ್ಯಕ್ತಿಯಿಂದ ಲೈಂಗಿಕ ಕಿರುಕುಳ ಆಗತ್ತೆ. ಆ ಲೈಂಗಿಕ ಕಿರುಕುಳ ಆದ ನಂತರ ಇಲ್ಲಿ ನಮ್ಮನ್ನು ಕೂಡ ಉಳಿಯೋದಕ್ಕೆ ಬಿಡೋದಿಲ್ಲ ಅಂತ ಗೊತ್ತಾಗತ್ತೆ. ಅದಾದ ನಂತರ 2014ರಲ್ಲಿ ಆತ ಈ ಊರ್ ಮಾತ್ರ ಅಲ್ಲ, ಈ ರಾಜ್ಯವನ್ನೇ ಬಿಟ್ಟು ಬೇರೆ ರಾಜ್ಯದಲ್ಲಿ ಹೋಗಿ ಜೀವನ ಮಾಡೋದಕ್ಕೆ ಶುರು ಮಾಡ್ತಾನೆ. ಆ ಜೀವನ ಮಾಡ್ತಾ ಇದ್ದಂತ ಅಲ್ಲಿ ಕಷ್ಟ ಹೇಗಿತ್ತು ಆತನಿಗಂದ್ರೆ, ಬೇರೆ ರಾಜ್ಯಕ್ಕೆ ಹೋದ್ರೂ ಕೂಡ ಆತನಿಗೆ ಏನು ನೆಮ್ಮದಿ ಇರಲಿಲ್ಲ, ನೆಮ್ಮದಿಗೆ ಜೀವನ ಮಾಡಕ್ ಆಗ್ತಾ ಇರಲಿಲ್ಲ. ಅದು ಬಡ ಕುಟುಂಬ, ಜೀವನ ನಡೆಸೋದೇ ಕಷ್ಟ. ಅಲ್ಲೆಲ್ಲೋ ಬಾಡಿಗೆ ಮನೆ ಹಿಡ್ಕೊಂಡು, ಆ ಬಾಡಿಗೆ ಅಂದ್ರೆ ತಿಂಗಳಿಗೊಂದೊಂದು, 2 ತಿಂಗಳಿಗೊಂದೊಂದು ಮನೆಯನ್ನ ಚೇಂಜ್ ಮಾಡಿಕೊಂಡು, ಯಾಕಂದ್ರೆ ಈ ಪ್ರಭಾವಿಗಳಿದಾರಲ್ಲ, ಧಣಿಗಳನ್ಸ್ಕೊಂಡಂತವ್ರು, ಇವ್ರು ಯಾವಾಗ ಬಂದು ತನ್ನನ್ನು ಸಾಯಿಸ್ಬಿಡ್ತಾರೋ, ನನ್ನ ಕುಟುಂಬವನ್ನ ನಾಶ ಮಾಡಿಬಿಡ್ತಾರೋ ಅನ್ನೋಂಥ ಭಯ ಆತನನ್ನ ಕಾಡ್ತಾ ಇತ್ತು. ಅದೇನೋ ಗೊತ್ತಿಲ್ಲ, ಪಾಪ ಪ್ರಜ್ಞೆ ಕಾಡಿ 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 ಈಗ ಜನರ ಮುಂದೆ ತನ್ನ ಎಲ್ಲ ಆ ಕೃತ್ಯವನ್ನ, ಎಲ್ಲೆಲ್ಲಿ ಶವಗಳನ್ನ ಹುಗ್ದಿದ್ದೀನಿ ಅದೆಲ್ಲವನ್ನ ಹೇಳೋದಕ್ಕೆ, ಏನೆಲ್ಲ ನಡೀತು ಅಂತ ಹೇಳೋದಕ್ಕೆ ಮುಂದೆ ಬಂದಿದ್ದಾನೆ. ಅದಕ್ಕೆ ಹೇಳಿದ್ ನಾನು, ಪಾಪದ ಕೊಡ ತುಂಬಬೇಕು ಅಂತ. ಪಾಪದ ಕೊಡ ತುಂಬಿ ಆಗಿದೆ. ಇನ್ನು ಮೇಲೆ ರಿಯಲ್ ಆದಂತಹ ನಿಜವಾದಂತಹ ತನಿಖೆ ಇನ್ನು ಶುರುವಾಗತ್ತೆ. ಯಾಕಂದ್ರೆ ಆತ ಕೇವಲ ದೂರುಗಳನ್ನು ಮಾತ್ರ ಕೊಟ್ಟಿಲ್ಲ, ತಾನೊಬ್ಬ ಪ್ರತ್ಯಕ್ಷ ಸಾಕ್ಷಿಯಾಗಿ ಮಾತ್ರ ಉಳಿದಿಲ್ಲ, ಆತ ಹೂತಿಟ್ಟಿರುವಂತಹ ಅಸ್ಥಿ ಪಂಜರಗಳು, ಅಂದ್ರೆ ಶವದ ಈಗ ಅಸ್ಥಿ ಪಂಜರ ಆಗಿದೆ, ಎಷ್ಟೋ ವರ್ಷಗಳಾಗಿದೆ, 10-12 ವರ್ಷಗಳಾಗಿದೆ ಕೆಲವೊಂದು ಘಟನೆ ನಡೆದು. ಈಗ ಬರೀ ಅಸ್ಥಿ ಪಂಜರ ಸಿಗುತ್ತಷ್ಟೇ ಅಲ್ಲ, ಅಗದಾಗ ಅಲ್ಲಿ ಅಗದು ಅಸ್ಥಿ ಪಂಜರವನ್ನ ತೆಗೆದುಕೊಂಡು ಬಂದು ಅದನ್ನು ಕೂಡ ಈಗ ಕೋರ್ಟ್ಗೆ ಸಾಕ್ಷಿಯಾಗಿ ಕೊಡ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಧರ್ಮಸ್ಥಳ ಭಾಗದಾದ್ಯಂತ ಸುತ್ತಮುತ್ತ ಇರುವಂತಹ ಕಡೆಗಳಲ್ಲಿ ಎಲ್ಲೆಲ್ಲಿ ಶವಗಳನ್ನ ಹುಗಿಯಲಾಗಿದೆ, ಅಂದ್ರೆ ಹೂತಿಡಲಾಗಿದೆ, ಅದನ್ನ ನಾನು ತೋರಿಸ್ತೀನಿ. ಅಲ್ಲಿಂದ ಶವಗಳನ್ನು ತೆಗೆದು ಅವರೆಲ್ಲರಿಗೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಯಾಕಂತಂದ್ರೆ ಅಂತ್ಯ ಸಂಸ್ಕಾರಗಳನ್ನ ಮಾಡದೆ ಶವಗಳನ್ನು ಹೂತಾಕಿರುವಂಥದ್ದು. ಹಾಗಾಗಿ ಅವನೊಂದು ಕೊನೆಯಲ್ಲಿ, ಆ ದೂರಿನ ಕೊನೆಯಲ್ಲಿ ಅವನು ಕೇಳ್ಕೊಂಡಿದ್ದಾನೆ, ಈ ಅಂತ್ಯ ಸಂಸ್ಕಾರಗಳನ್ನು ಮಾಡಿ ಆ ಶವಗಳಿಗೆ ಅಥವಾ ಅವರ ಆತ್ಮಗಳಿಗೆ ಮುಕ್ತಿಯನ್ನಾದರೂ ಕೊಡಿ ಅನ್ನುವಂಥ ಒಂದು ಕೋರ್ಟ್ ಮುಂದೆ ಒಂದು ಅಂಗಲಾಚಿ ಬೇಡ್ಕೊಂಡಿದ್ದಾನೆ, ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾನೆ. ಎಸ್, ಈ ಪ್ರೊಸೀಜರ್ ಏನಾಗತ್ತೆ ಅಂತ ನೋಡೋದಾದ್ರೆ, ಈಗ ಆತನನ್ನ ಕರ್ಕೊಂಡು ಬಂದಿದ್ದಾರೆ. ಆತನ ಮುಖವನ್ನ ತೋರಿಸಲ್ಲ, ಯಾಕಂದ್ರೆ ಕಂಪ್ಲೀಟ್ ಆಗಿ ಕಪ್ಪು ಬಟ್ಟೆಯನ್ನ ಹಾಕಿ, ಅಂದ್ರೆ ಮುಖಕ್ಕೂ ಕೂಡ ಹಾಕಿ ಆತನ ಮುಖವನ್ನ ಎಲ್ಲೂ ಕಾಣಿಸಲ್ಲ, ಯಾವ ವ್ಯಕ್ತಿ ಅಂತ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಆತನ ರಕ್ಷಣೆಗೋಸ್ಕರ, ಜೀವ ರಕ್ಷಣೆಗೋಸ್ಕರ ಹಾಗೆ ಮಾಡ್ತಾರೆ. ಕರ್ಕೊಂಡು ಹೋಗಿದ್ದಾರೆ, ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಹೇಗೆ ಅಂದ್ರೆ ಅಲ್ಲಿ ಯಾರೂ ಇರೋದಿಲ್ಲ, ಒಂದು ಕ್ಯಾಮರಾ ಇರುತ್ತೆ, ಕ್ಯಾಮರಾವನ್ನ ಆನ್ ಮಾಡಿ ಇಟ್ಟಿರ್ತಾರೆ, ಎದುರುಗಡೆ ಜಡ್ಜ್ ಕೂತ್ಕೊಂಡಿರ್ತಾರೆ. ಜಡ್ಜ್ ಮುಂದೆ ಈತ ತನ್ನ ಏನೆಲ್ಲ ಗೊತ್ತಿದೆಯೋ ಈ ಪ್ರಕರಣದಲ್ಲಿ ಅದೆಲ್ಲವನ್ನ ಕೂಡ ಹೇಳಬೇಕಾಗತ್ತೆ. ಅಂದ್ರೆ ಅದಕ್ಕಿಂತ ಮೊದಲು ಆತ ಹೇಳಿಕೆಯನ್ನು ಶುರು ಮಾಡೋದಕ್ಕಿಂತ ಮೊದಲು ಜಡ್ಜ್ ಕೇಳ್ತಾರೆ, ನಿನಗೆ ಯಾರಾದ್ರೂ ಒತ್ತಾಯಪೂರ್ವಕವಾಗಿ ಹೀಗೆ ಹೇಳುವಂತ ಹೇಳಿದಾರಾ, ಅಥವಾ ನಿನ್ನ ಬಲವಂತವಾಗಿ ಈ ರೀತಿ ಹೇಳು ಅಥವಾ ಸರೆಂಡರ್ ಆಗು, ಈ ತರ ಮಾಡು ಅಂತ ಯಾರಾದ್ರೂ ನೀನು ಬಲವಂತ ಮಾಡಿದಾರಾ, ಇದೆಲ್ಲವನ್ನ ಕೇಳ್ತಾರೆ. ಇಲ್ಲ, ಯಾರ ಬಲವಂತವೂ ಇಲ್ಲದೆ ತನ್ನ ಸ್ವ ಇಚ್ಛೆಯಿಂದ ಈ ಹೇಳಿಕೆಯನ್ನ ಕೊಡ್ತಾ ಇದ್ದೀನಿ ಅಂತ ಆತ ಹೇಳಿಕೆಯನ್ನ ಕೊಟ್ಟ ನಂತರ ಮಾತು ಮುಂದುವರಿಸಿ ತನ್ನ ಎಲ್ಲ ರಿಪೋರ್ಟ್ ಅನ್ನ ಕೊಡ್ತಾನೆ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. 164 ಹೇಳಿಕೆ ಅಂತ ಹೇಳ್ತಾರೆ. ಇದು ಆತ ಕೊಟ್ಟ ನಂತರ ಮುಂದೆ ಅದು ಏನು ಚಾರ್ಜ್ ಶೀಟ್ ಹಾಕುವಂತ ಸಂದರ್ಭದಲ್ಲೂ ಕೂಡ ಈ ಹೇಳಿಕೆ ಏನಿದೆ ಅಲ್ಲ, 164 ಹೇಳಿಕೆ, ಈಗ ಅದನ್ನ ಬೇರೆ ಕರೀತಾರೆ. ಅಂದ್ರೆ 183, ಅಂದ್ರೆ BVS act ಅಂತ ಬಂದಿದೆ. BVS act ಅಲ್ಲಿ ಅದನ್ನು 183 ಅಂತ ಕರೀತಾರೆ, 183 ಅಂತ ಹೇಳ್ತಾರೆ. ಅದ್ರ ಮೊದಲು 164 ಅಂತ ಹೇಳ್ತಾ ಇದ್ರು. ಈಗ ಈ ಒಂದು ಹೇಳಿಕೆ ಕೊಟ್ಟ ನಂತರ ಅದ್ರ ಪ್ರೊಸೀಜರ್ ಶುರು ಆಗುತ್ತೆ. ಅದರ ರೆಕಾರ್ಡ್ ಏನ್ ಮಾಡ್ಕೋತಾರಲ್ಲ, ಅದನ್ನ ಲಕೋಟೆಯಲ್ಲಿ ಕ್ಲೋಸ್ ಮಾಡಿಕೊಂಡು ಹಾಗೆ ಇಟ್ಟಿರ್ತಾರೆ, ಬಹಳ ಜೋಪಾನ ಮಾಡ್ತಾರೆ. ಎಲ್ಲ ತನಿಖೆ ಆದ ನಂತರ ಇದನ್ನು ಕೂಡ ಅದರ ಜೊತೆಗೆ ಈತನ ಹೇಳಿಕೆ ಮತ್ತೆ ತನಿಖೆ ಇವೆರಡನ್ನೂ ಕೂಡ ಹೋಲಿಸಿ ನೋಡ್ತಾರೆ. ಒಂದು ವೇಳೆ ಏನೆಲ್ಲ ಬಂದಿದೆ ಹೆಸರು, ಯಾರ್ಯಾರ ಹೆಸರುಗಳೆಲ್ಲ ಬಂದಿದೆ, ಅದು ಅವರೆಲ್ಲರೂ ಕೂಡ ಇದಾರ ಅನ್ನೋದು ತನಿಖೆ ಆಗುತ್ತೆ. ಅದಾದ ನಂತರ ಅವರಿಗೆ ಶಿಕ್ಷೆ ಆಗುತ್ತೆ. ಯಾವ ಪ್ರಮಾಣದಲ್ಲಿ ಶಿಕ್ಷೆ ಕೊಡಬೇಕು ಅನ್ನೋದು ಕೋರ್ಟ್ ನಿರ್ಧಾರ ಮಾಡುತ್ತೆ. ಇದೆಲ್ಲವೂ ಆಗುತ್ತೆ. ಒಂದು ಪ್ರಶ್ನೆ ಇಲ್ಲಿ ಕಾಡ್ತಾ ಇರೋದು ಏನು ಅಂತಂದ್ರೆ, ಈಗ ಒಂದು ವಾರದ ಮೇಲಾಗಿದೆ FIR ಆಗಿ. ಅಲ್ಲದೆ ಈ ಘಟನೆ ಈ ಒಂದಷ್ಟು ಚರ್ಚೆಗಳಾಗಕ್ಕೆ ಶುರುವಾಗಿ ಒಂದು ತಿಂಗಳ ಮೇಲಾಗಿದೆ ಈ ಚರ್ಚೆಗಳಾಗಕ್ಕೆ ಶುರುವಾಗಿ. ಹಾಗಾಗಿ ಏನಾಗಿದೆ ಅಂತಂದ್ರೆ, ಇಂಥ ಟೈಮಲ್ಲಿ ಇನ್ನೂ ಕೂಡ ಅಲ್ಲಿ ಹೂತಿಟ್ಟಿರುವಂತಹ ಶವಗಳನ್ನ ಹೊರ ತೆಗೆದೇ ಇದ್ರೆ ಅಲ್ಲಿ ಪ್ರಭಾವಿಗಳನ್ಸ್ಕೊಂಡಂಥವರು ಆ ಶವಗಳನ್ನ ತೆಗೆದು ಅಥವಾ ಅಲ್ಲಿ ಸಾಕ್ಷ್ಯವನ್ನ ನಾಶ ಮಾಡುವಂತಹ ಸಾಧ್ಯತೆಗಳು ಖಂಡಿತ ಇದೆ, 100% ಇದೆ. ಹಾಗಾಗಿ ಯಾಕಂದ್ರೆ ಎಲ್ಲೆಲ್ಲಿ ಶವಗಳನ್ನು ಹುಟ್ಟಿರ್ತಾರೆ, ಆ ಒಂದು ಸಾಕ್ಷ್ಯಗಳೇ ಕೈಗೆ ಸಿಗ್ಲಿಲ್ಲ ಅಂತಂದ್ರೆ ಕೋರ್ಟಲ್ಲಿ ಮುಂದೆ ವಿಚಾರಣೆಗೋ ಅಥವಾ ತಾವು ಗೆಲ್ಲೋದಕ್ಕೆ ಈಸಿ ಆಗತ್ತೆ ಅನ್ನೋ ರೀತಿಯಲ್ಲೂ ಕೂಡ ಮಾಡಬಹುದೇನೋ. ಹಾಗಾಗಿ ಪೊಲೀಸ್ ಇಲಾಖೆ ಬಹಳಷ್ಟು ನಿಷ್ಠೆಯಿಂದ ಇಲ್ಲಿ ಕೆಲಸ ಮಾಡಬೇಕಾಗತ್ತೆ. ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪೊಲೀಸ್ ಇಲಾಖೆ ಬಹಳ ನಿಷ್ಠೆಯಿಂದ ಕೆಲಸ ಮಾಡಬೇಕು. ಈ ಹಿಂದಿನ ಘಟನೆಗಳಾದಂಥ ಸಂದರ್ಭದಲ್ಲಿ, ಅಂದ್ರೆ ಸೌಜನ್ಯ ಪ್ರಕರಣ ಆದಂಥ ಸಂದರ್ಭದಲ್ಲಿ ನಾವು ನೋಡಬಹುದು, ಬಹಳಷ್ಟು ವಿಚಾರಗಳಲ್ಲಿ ಪೊಲೀಸ್ ಇಲಾಖೆ ಇಲ್ಲಿ ಎಡವಿದೆ. ಅಂದ್ರೆ ಇಲ್ಲಿ ಪ್ರಭಾವಿಗಳು ಅನ್ಸ್ಕೊಂಡಂಥವ್ರು, ದಣಿಗಳು ಅಂತ ಅನ್ಸ್ಕೊಂಡಂಥವರಿಗೆ ಇಲ್ಲಿ ಬಕೆಟ್ ಹಿಡಿಯುವಂತ ಕೆಲಸವನ್ನ ಇಲ್ಲಿ ಅಲ್ಲಿ ಆಗಿದ್ದಂತಹ ಪೊಲೀಸ್, ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು, ಕೆಲವು ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ. ತನಿಖೆಯ ದಿಕ್ಕನ್ನು ತಪ್ಪಿಸುವ ಕೆಲಸವನ್ನ ಆಗ ಮಾಡಿದ್ದಾರೆ. ಅದಕ್ಕೆಲ್ಲ ಸಾಕ್ಷಿಗಳಿದೆ. ಈಗಾಗಲೇ ಅದೆಲ್ಲವೂ ಕೂಡ ನಿಮ್ಮ ಮುಂದೆ ಇದೆ. ನೀವು ಆ ಸೌಜನ್ಯ ಪ್ರಕರಣದಲ್ಲಿ ಎಲ್ಲಾ ವಿಚಾರಗಳನ್ನು ಕೂಡ ತಿಳ್ಕೊಂಡಿದ್ದೀರಿ, ಏನೇನಾಗಿದೆ ಅಲ್ಲಿ. ಸಂತೋಷ್ ರಾವನ್ನ ಯಾಕೆ ಅರೆಸ್ಟ್ ಮಾಡಿದ್ರು, ಆತ ಏನೂ ಇಲ್ಲ ಅಲ್ಲಿ, ಆತನೊಂದು ಗುಡಿಸ್ಲ ಹಾಕಿದ್ರು, ಅಲ್ಲಿ ಗುಡಿಸ್ಲೇ ಇರಲಿಲ್ಲ. ಮಾರನೇ ದಿವಸ ನೋಡಿದ್ರು ಅಲ್ಲೊಂದು ಗುಡಿಸ್ಲಿತ್ತು. ಆಮೇಲೆ ಸೌಜನ್ಯ ಒಳ ಉಡುಪುಗಳು ಇಲ್ಲದೆ ಇದ್ರು ಕೂಡ ಇದೆ ಅಂತ ಪ್ರೂವ್ ಮಾಡಿದ್ದು, ಇವೆಲ್ಲವೂ ಕೂಡ ಇದೆಯಲ್ಲ, ತನಿಖೆಯ ದಿಕ್ಕನ್ನು ತಪ್ಪಿಸುವಂತಹ ಒಂದು ದಾರಿಯಾಗಿತ್ತು. ಆ ರೀತಿ ಆಗದೆ ಇಲ್ಲಿ ಈಗ ಈ ಸಲ ಈ ಬಾರಿ ಆ ಥರ ಆಗದೆ ಇರುವ ಹಾಗೆ ಪೊಲೀಸ್ ಇಲಾಖೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಯಾಕಂದ್ರೆ ಲೋಕಲ್ ಪೊಲೀಸನ್ನ ಎಷ್ಟರ ಮಟ್ಟಿಗೆ ಅಲ್ಲಿ ಬಳಸ್ಕೊಳ್ತೀವಿ ಅಥವಾ ಅವ್ರು ಎಷ್ಟರ ಮಟ್ಟಿಗೆ ಒಂದು ಪಕ್ಷಪಾತ ಇಲ್ಲದೆ ಯಾವುದೇ ಕಡೆಗಳಲ್ಲಿ ನಿಷ್ಪಕ್ಷಪಾತವಾಗಿ ಒಂದು ತನಿಖೆಯನ್ನು ನಡೆಸ್ತಾರೆ ಅನ್ನೋದು ಒಂದು ಪ್ರಶ್ನೆಯಾಗಿ ಉಳಿದಿದೆ. ನೋಡೋಣ, ಗೊತ್ತಿಲ್ಲ. ಈ ಬಾರಿ ಆದರೂ ಅಂದ್ರೆ ಪಾಪದ ಕೊಡ ತುಂಬಿರೋದ್ರಿಂದ, ಈ ಬಾರಿ ಕೋರ್ಟ್ ಕೂಡ ಮಧ್ಯೆ ಪ್ರವೇಶ ಮಾಡಿರೋದ್ರಿಂದ, ಪ್ರಬಲವಾದ ಸಾಕ್ಷಿಗಳು ಕೂಡ ಮುಂದೆ ಬಂದಿರೋದ್ರಿಂದ ಈ ತರ ಆಗಿದೆ ಅಂತ. ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ಯಾವ ರೀತಿಯಾಗಿ ತನಿಖೆ ನಡೆಯುತ್ತೆ ಅನ್ನೋದನ್ನ ನಾವು ಕಾದ್ ನೋಡಬೇಕಾಗಿದೆ. ಈಗಾಗಲೇ ತನಿಖೆ ಆರಂಭಗೊಂಡಿದೆ. ಆದಷ್ಟು ಬೇಗ ಈ ಶವಗಳನ್ನು ಹೊರತೆಗೆಯುವಂಥ ಕೆಲಸ ಆಗಬೇಕು ಮತ್ತು ಅದರ ಪೋಸ್ಟ್ ಮಾರ್ಟಮ್ ಕೆಲಸ ಆಗಬೇಕಾಗತ್ತೆ. ಯಾವ ರೀತಿಯಾಗಿ ಸಾಯಿಸಿದ್ದಾರೆ ಅನ್ನೋದೆಲ್ಲವೂ ಕೂಡ ಆಗ್ಬೇಕಾಗತ್ತೆ. ಮತ್ತೆ ಕೊಲೆ ಅಂತ ಆಗಿದ್ದಿದ್ರೆ ಅಲ್ಲಿ ಯಾರಿದ್ದಾರೆ ಅಪರಾಧಿಗಳು ಅಥವಾ ಯಾರಿದ್ದಾರೆ ಆರೋಪಿಗಳು ಯಾರು ಅನ್ನೋದು ಗೊತ್ತಾಗಬೇಕು ಮತ್ತೆ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಧರ್ಮಸ್ಥಳ ಅಂತಂತಂದ್ರೆ ಇಲ್ಲಿ ಇನ್ನೊಂದು ವಿಚಾರನ ಹೇಳಲೇಬೇಕು ನೋಡಿ. ಧರ್ಮಸ್ಥಳ ಅಂತ ಹೇಳಿದ್ರೆ ಧರ್ಮಸ್ಥಳದ ಹೆಸರು ಕೆಡ್ಸಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಬಹಳಷ್ಟು ಸಮಯದಲ್ಲಿ ಬಂದಿದ್ವು. ಆದರೆ ಅದಲ್ಲ, ಯಾರು ಹೆಸರು ಕೆಡಿಸೋದಕ್ಕೆ ಯಾರು ಮಾಡ್ತಾ ಇಲ್ಲ. ಎಲ್ರಿಗೂ ಕೂಡ ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳದಲ್ಲಿರುವ ಶ್ರೀ ಮಂಜುನಾಥನ ಮೇಲೆ ಅಪಾರವಾದಂತಹ ಭಕ್ತಿ, ಒಂದು ನಂಬಿಕೆ ಎಲ್ಲವೂ ಕೂಡ ಇದೆ. ಆ ಪಾವಿತ್ರ್ಯತೆ ಆ ದೇವಸ್ಥಾನ ಉಳಿಸ್ಕೊಂಡು ಬಂದಿದೆ. ಆದರೆ ಅದರ ಸುತ್ತಮುತ್ತಲಿರುವಂತಹ ಪ್ರಭಾವಿಗಳು ಏನಿದ್ದಾರೆ ಅವರಿಂದ ಆಗಿರುವಂತಹ ಕೆಲಸಕ್ಕೆ ಯಾರು ಒಪ್ಕೊಳ್ತಾ ಇಲ್ಲ. ಅಲ್ಲದೆ ಅದನ್ನು ಯಾರು ನಂಬಕ್ಕೂ ಕೂಡ ಸಾಕ್ತಾ ಇಲ್ಲ. ಹಿಂಗ್ ಮಾಡಬಹುದಾ ಅಂತ ಹೇಳಿ ಅದನ್ನು ಎಳೆ ಎಳೆಯಾಗಿ ನಾವು ತೆಗೆದುಕೊಂಡು ಹೋದರೆ ಹಿಂದೆ ಎಲ್ಲ ಜಾಗಕ್ಕೋಸ್ಕರ ಅಲ್ಲಿಯ ಜಾಗಗಳನ್ನ ಅಥವಾ ಕೆಲವು ಆಸ್ತಿಗಳನ್ನ ವಶಪಡಿಸ್ಕೊಳ್ಳೋಕ್ಕೋಸ್ಕರ ಎಷ್ಟೆಷ್ಟು ಪ್ರಕರಣಗಳು ಆಗಿವೆ, ಯಾರನ್ನೆಲ್ಲ ಸಾಯಿಸಿದ್ದಾರೆ, ಇದೆಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಇದು ಸಣ್ಣ ಪ್ರಕರಣ ಅಲ್ಲ, ನಾವು ಹೇಳ್ತಾ ಇರುವಂಥ ಸೌಜನ್ಯ ಒಂದೇ ಅಲ್ಲ, ಇಲ್ಲಿ ನೂರಾರು ಪ್ರಕರಣಗಳಿವೆ. ಇದು ಇವತ್ತು ನಾಳೆ ಅಥವಾ ಒಂದು ವರ್ಷದಲ್ಲಿ ತೀರ್ಪು ಸಿಗುತ್ತೆ ಅಂತ ನಾನು ಖಂಡಿತ ಹೇಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬಹಳ ವೈಡ್ ಆಗಿದೆ ಇದು. 60-70 ವರ್ಷಗಳಿಂದ ನಡೆದಿರುವಂತಹ ಘಟನೆಗಳಿವೆ ಅಲ್ಲಿ, ಅದೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಕೇವಲ ಇಲ್ಲಿ ಸೌಜನ್ಯ ಒಂದೇ ಅಲ್ಲ, ಇಲ್ಲಿ ಆಸ್ತಿ ಪಾಸ್ತಿ ವಶಪಡಿಸ್ಕೊಂಡಿರುವಂಥದ್ದು, ಹಿಂದೆ ಯಾರೂ ಕೇಳದೆ ಸತ್ತೋಗಿರುವಂಥವ್ರು ಸಾಕಷ್ಟು ಜನ ಇದ್ದಾರೆ, ಅನುಮಾನಾಸ್ಪದ ಸಾವುಗಳಿವೆ, ಅವೆಲ್ಲವೂ ಕೂಡ ಹೊರಗಡೆ ಬರ್ತವೆ ಈಗ ಈ ಒಬ್ಬ ವ್ಯಕ್ತಿಯಿಂದ. ಹಾಗಾಗಿ ಈ ಒಬ್ಬ ವ್ಯಕ್ತಿ ಇಡೀ ಪ್ರಕರಣವನ್ನ ಹೊರಗಡೆ ತಂದು ಜನರೆದುರಿಗೆ ತಂದಿಡುವಂತ ಪ್ರಯತ್ನವನ್ನ ಮಾಡಿದಾನೆ. ಒಳ್ಳೇದಾಗ್ಲಿ, ಇನ್ನು ಮುಂದೆ ಧರ್ಮಸ್ಥಳ ಕ್ಲೀನ್ ಆಗ್ಲಿ, ಸ್ವಚ್ಛ ಆಗ್ಲಿ ಅಂತ ಹೇಳೋದೇ ನಮ್ಮ ಆಶಯ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ Media18 channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.